ಆತ್ಮೀಯರೇ, ಕನ್ನಡ ಡಿಸ್ಕವರಿ ಚಾನೆಲ್ಗೆ ನಿಮಗೆ ಸ್ವಾಗತ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ವಾಟ್ಸಪ್ ಬಳಕೆದಾರರು ನಾನೇ ಮೊದಲು ಶೇರ್ ಮಾಡಬೇಕು ಎಂಬ ಆತುರದ ತೀರ್ಮಾನದಿಂದ ಫಾರ್ವರ್ಡ್ ಮಾಡಿದರೆ ಏನೆಲ್ಲ ಆಗಬಹುದು, ಆದ ಮೇಲೆ ಇವೆಲ್ಲ ನಮಗೆ ಬೇಕಿತ್ತಾ ಅನಿಸುತ್ತೆ. ನಿಮಗೆ ಗೊತ್ತು, ಕ್ಷಣಾರ್ಧದಲ್ಲಿ ಸಂದೇಶಗಳು ಜಗತ್ತಿನ ಯಾವ ಮೂಲೆಗಾದರೂ ತಲುಪುತ್ತಿವೆ. ಆದರೆ ಪೊಲೀಸ್ ಅಧಿಕಾರಿಗಳ ಎಚ್ಚರಿಕೆ ಬಹಳ ಜನಕ್ಕೆ ಗೊತ್ತಿಲ್ಲದೇ ಇರಬಹುದು. ನಂಬಲು ಅರ್ಹವಲ್ಲದ ಸುಳ್ಳು ಸುದ್ದಿಗಳನ್ನು ಸೃಷ್ಟಿಸಿ ಬಿತ್ತರಿಸಿದವರ ಜೊತೆ ಜೊತೆಗೆ ಅದನ್ನು ಫಾರ್ವರ್ಡ್ ಮಾಡಿದವರೂ ಸಹ ಜೈಲಿಗೆ ಹೋಗುತ್ತಾರಂತೆ. ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ 200ರ ಅನುಸಾರವಾಗಿ ಎಂತೆಂತಹ ಕಾರಣಗಳಿಂದ ವಾಟ್ಸಪ್ ಬಳಕೆದಾರರು ಅರೆಸ್ಟ್ ಆಗುತ್ತಾರೆ ಎಂಬ ಮಾಹಿತಿಯನ್ನು ಈಗ ತಿಳಿಯೋಣ ಬನ್ನಿ. ಅದಕ್ಕೂ ಮುಂಚೆ ಕನ್ನಡ ಡಿಸ್ಕವರಿ ಎಂಬ ಈ ನಿಮ್ಮ ಚಾನಲ್ಗೆ ತಾವಿನ್ನೂ ಸಬ್ಸ್ಕ್ರೈಬ್ ಆಗಿರದೇ ಇದ್ದಲ್ಲಿ ಈವಾಗಲೇ ಸಬ್ಸ್ಕ್ರೈಬ್ ಆಗಿ, ಅದಕ್ಕೋಸ್ಕರ ಈ ವಿಡಿಯೋ ಕೆಳಗಿನ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನಮ್ಮ ವಿಡಿಯೋಗಳನ್ನು ಆವಾಗವಾಗ ಪಡಿತಾ ಇರ್ತೀರಾ. ಹಾಗೂ ಈ ಮಾಹಿತಿಯನ್ನು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ವಾಟ್ಸಪ್ ಬಳಸುವವರು ಈ 10 ಅಂಶಗಳ ಬಗ್ಗೆ ಎಚ್ಚರ ವಹಿಸಿ ಸೇಫ್ ಆಗಿ ಇರಬಹುದು. 1. ಸುಳ್ಳು ಸುದ್ದಿಗಳನ್ನು ಹರಡಬಾರದು. 2. ಹಿಂಸಾಚಾರಕ್ಕೆ ಕಾರಣವಾಗುವ ಸಂದೇಶಗಳನ್ನು ಕಳುಹಿಸಬಾರದು. 3. ಗಲಭೆ ಹೆಚ್ಚಿಸಲು ಕಾರಣವಾಗುವಂತಹ ಸಂದೇಶಗಳನ್ನು ಫಾರ್ವರ್ಡ್ ಮಾಡಬಾರದು. 4. ಸೂಕ್ಷ್ಮ ವಿಷಯಗಳ ಬಗ್ಗೆ ನಕಲಿ ಸುದ್ದಿಗಳನ್ನು ಹಬ್ಬಿಸಬಾರದು. ಐದನೆಯದಾಗಿ, ವಾಟ್ಸಪ್ ಗ್ರೂಪ್ನಲ್ಲಿ ಗ್ರೂಪಿನ ಯಾವುದೇ ಸದಸ್ಯ ಬೇಜವಾಬ್ದಾರಿಯುತವಾಗಿ ವರ್ತಿಸಿದರೆ ಗ್ರೂಪ್ ಅಡ್ಮಿನ್ನನ್ನು ಬಂಧಿಸಬಹುದು. 6. ವಾಟ್ಸಪ್ನಲ್ಲಿ ವೇಶ್ಯಾವಾಟಿಕೆಯನ್ನು ಉತ್ತೇಜಿಸುವಂತಹ ಕೆಲಸವನ್ನು ಮಾಡಬಾರದು. ಏಳನೆಯದಾಗಿ, ಮಾರ್ಫಿಡ್ ಮಾಡಿರುವ ಯಾವುದೇ ಪ್ರಮುಖ ವ್ಯಕ್ತಿಯ ಫೋಟೋವನ್ನು ವಾಟ್ಸಪ್ನಲ್ಲಿ ಹಂಚುವಂತಿಲ್ಲ. ಎಂಟನೆಯದಾಗಿ, ವಾಟ್ಸಪ್ನಲ್ಲಿ ಮಹಿಳಾ ದೌರ್ಜನ್ಯವನ್ನು ನಡೆಸುವಂತಿಲ್ಲ. ಒಂಬತ್ತನೆಯದಾಗಿ, ಅವಮಾನ ಮಾಡುವ ಉದ್ದೇಶದಿಂದ ಯಾವುದೇ ಧರ್ಮ ಅಥವಾ ಪೂಜಾ ಸ್ಥಳಕ್ಕೆ ಸಂಬಂಧಿಸಿದ ದ್ವೇಷಪೂರಿತ ಸಂದೇಶಗಳನ್ನು ಕಳುಹಿಸುವಂತಿಲ್ಲ. ಹತ್ತನೆಯದಾಗಿ, ಜನರ ಭಾವನೆಗಳನ್ನು ಕೆರಳಿಸುವಂತಹ ಅಕ್ರಮವಾಗಿ ಚಿತ್ರಿಸಿದ ಯಾವುದೇ ಜನರ ವಿಡಿಯೋವನ್ನು ಹಂಚುವಂತಿಲ್ಲ. ಹನ್ನೊಂದನೆಯದಾಗಿ, ಇತರರ ಧಾರ್ಮಿಕ ಭಾವನೆಗಳನ್ನು ಕೆರಳಿಸುವ ಕಂಟೆಂಟನ್ನು ಯಾರೂ ಕೂಡ ಶೇರ್ ಮಾಡುವಂತಿಲ್ಲ. ಈ 11ರಲ್ಲಿ ಯಾವುದಾದರೂ ಒಂದು ತಪ್ಪು ಮಾಡಿದಂತಹವರ ಬಳಕೆದಾರರ ಮೆಟಾಡಾಟಾವನ್ನು ಕಂಪನಿಯು ಕಲೆಕ್ಟ್ ಮಾಡುತ್ತದೆ ಮತ್ತು ಇದನ್ನು ಕಾನೂನು ಅಗತ್ಯತೆಗೆ ಬಿದ್ದಾಗ ಕಾನೂನಿಗೆ ತೋರಿಸಲು ಕೂಡ WhatsApp ಮುಂದಾಗುತ್ತದೆ. ನಿಮ್ಮ ಹೆಸರು, IP address, mobile number, ಸ್ಥಳ, location, mobile network, mobile handset type ಸೇರಿದಂತೆ ಎಲ್ಲ ಮಾಹಿತಿಗಳನ್ನು WhatsApp ಪೊಲೀಸರಿಗೆ ನೀಡುತ್ತದೆ. ಕನ್ನಡ ಡಿಸ್ಕವರಿ ಚಾನೆಲ್ನ ಈ ಮಾಹಿತಿಯನ್ನು ಶೇರ್ ಮಾಡಿ. ಬಹಳಷ್ಟು ಜನರಿಗೆ, ಅಂದರೆ WhatsApp ಬಳಸುವವರಿಗೆ ನಿಮ್ಮಿಂದ ಉಪಕಾರವಾಗುತ್ತದೆ. ಹಾಗಾಗಿ ಮರೆಯದೇ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು. ಮುಂದೆ ಸಿಗೋಣ. Thank you very much.